ಶರಾವತಿ ಕಣಿವೆ ಜಲವಿದ್ಯುತ್ ಯೋಜನೆಯ ಭಾಗವಾಗಿ ಲಿಂಗನಮಕ್ಕಿ ಅಣೆಕಟ್ಟು ನಿರ್ಮಾಣದಿಂದ ಮನೆ, ಜಮೀನು ಕಳೆದುಕೊಂಡ ಸಂತ್ರಸ್ತರಿಗೆ ಪುನರ್ವಸತಿ ಸೌಲಭ್ಯ ಕಲ್ಪಿಸುವ ಸಲುವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಭೂಮಾಪನ ಕಾರ್ಯಾಧಿಕಾರಿಗಳ ಸಮ್ಮುಖದಲ್ಲಿಂದು ನಡೆಯಿತು. ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಭೂ ಸಮೀಕ್ಷೆ ಕಾರ್ಯ ನಡೆಸಿದ್ದು, ಅಧಿಕಾರಿಗಳು ಸಂತ್ರಸ್ತರಿಂದ ಮಾಹಿತಿ ಕಲೆ ಹಾಕಿದ್ದರು. ದೂರದರ್ಶನದೊಂದಿಗೆ ಸ್ಥಳೀಯರಾದ ಶಿವಕುಮಾರ್, ಸುಮಾರು ವರ್ಷಗಳ ನಂತರ ನಮಗೆ ಸೂಕ್ತ ಪರಿಹಾರ ದೊರೆಯುತ್ತಿರುವುದು ಸಂತಸ ತಂದಿದೆ. ಎಲ್ಲ ಸಂತ್ರಸ್ತರಿಗೂ ಉತ್ತಮವಾದ ಪುನರ್ವಸತಿ ದೊರೆಯುವ ವಿಶ್ವಾಸವಿದೆ ಎಂದರು.
ನಮಗೆ ಈಗಲಾದರೂ ಸರ್ಕಾರದಿಂದ ಸರ್ವೆ ಆಗಿ ಜಮೀನು ಸಿಕ್ಕುತ್ತೆ ಅನ್ನೋ ಆಶಾಭಾವನೆ ನಮ್ಮಲ್ಲಿದೆ. ಫಾರೆಸ್ಟ್ ಲ್ಯಾಂಡು, ನಾವು ಇಷ್ಟು ವರ್ಷ ಈ ದಟ್ಟವಾದ ಅರಣ್ಯದಲ್ಲಿ ವಾಸಿಸ್ತಾ ಇದ್ದೇವೆ. ಈಗಲಾದರೂ ನಮಗೆ ಭೂಮಿ ಸಿಗುತ್ತೆ ಅನ್ನೋ ಆಶಾವಾದ ನಮಗಿದೆ.
ಸ್ಥಳೀಯರಾದ ವೇದಾಂತಯ್ಯ, ದಶಕಗಳ ನಂತರ ತಮ್ಮ ನಿರೀಕ್ಷೆಗಳು ಈಗ ಈಡೇರುತ್ತಿವೆ. ಭೂಮಿ ದೊರೆತರೆ ನಿರಾಶ್ರಿತರ ಬದುಕು ಉತ್ತಮವಾಗಲಿದೆ ಎಂದರು.
ನಾವು ಶರಾವತಿ ಮುಳುಗಡೆಯಿಂದ ಬಂದರು 60-70 ವರ್ಷ ಆಯಿತು. ಈಗ ನಮಗೆ ಭೂಮಿ ಕೊಡ್ತಾ ಇದ್ದಾರೆ, ಅದು ನಮಗೆ ಸಂತೋಷ.
ವಲಯ ಅರಣ್ಯಾಧಿಕಾರಿ ಅಣ್ಣಪ್ಪ, ಸಾಗರ ತಾಲೂಕಿನ ಭೂಮಾಪನ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಜಂಟಿಯಾಗಿ ಸಮೀಕ್ಷೆ ಕಾರ್ಯ ನಡೆಸುತ್ತಿದೆ ಎಂದು ವಿವರಿಸಿದರು.
ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆಯ ಜೊತೆಗೂಡಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಪುನರ್ವಸತಿ ಯೋಜನೆಯ ಅಡಿಯಲ್ಲಿ ಅವರು ಈಗಾಗಲೇ ವಾಸವಾಗಿರುವ ಜಾಗಗಳ ಸರ್ವೆಯ ಕಾರ್ಯವನ್ನು ಕೈಗೊಂಡಿರುತ್ತೇವೆ. ಜಲಾಶಯ ನಿರ್ಮಾಣ ಸಂದರ್ಭದಲ್ಲಿ ಸಂತ್ರಸ್ತ ಒಳಗಾದ ಇವರಿಗೋಸ್ಕರ ಭೂಮಿ ಕೊಡಲು ಈ ಸರ್ವೆ ಕಾರ್ಯವನ್ನು ನಾವು ಆರಂಭಿಸಿದ್ದೇವೆ.
ಭೂಮಾಪನಕಾರ ವಿನೋದ್ ಕುಮಾರ್, ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಭೂಮಾಪನ ಕಾರ್ಯ ಮಾಡಲಾಗುತ್ತಿದೆ.
ಪುನರ್ವಸತಿ ಅಳತೆಗಾಗಿ ನೇಮಕ ಬಂದಿರುತ್ತೆ. ಈ ಅಳತೆಗೆ ಕಂದಾಯ ಇಲಾಖೆಯವರು, ಅರಣ್ಯ ಇಲಾಖೆಯವರು ಜೊತೆಯಲ್ಲಿ ಬಂದು ಈ ಅಳತೆ ಆದೇಶವಾಗಿರುತ್ತದೆ.
ಯಾವುದೇ ಲೋಪವಾಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಅಳತೆ ಕಾರ್ಯವನ್ನು ಕೈಗೊಳ್ಳಲಾಗಿದೆ ಎಂದು ವಿವರಿಸಿದರು.
ನಾವು ಈಗ ಈ ಅಳತೆ ಕಾರ್ಯಕ್ಕಾಗಿ ರೋವರ್ಸ್, ಹೊಸ ವಿನೂತನ ತಂತ್ರಜ್ಞಾನವಾದ ರೋವರ್ಸನ್ನು ಬಳಸಿ ಎಲ್ಲಿ ಅನುಭವದಲ್ಲಿದ್ದಾರೆ ಶರಾವತಿ ಮುಳುಗಡೆ ಸಂತ್ರಸ್ತರು ಅದರ ಅಳತೆ ಕಾರ್ಯವನ್ನು ನಿರ್ವಹಿಸುತ್ತೇವೆ.
ತಹಶೀಲ್ದಾರ್ ಚಂದ್ರಶೇಖರ್ ನಾಯಕ್, ಸಂತ್ರಸ್ತರು ಈಗಾಗಲೇ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡುತ್ತಿದ್ದು, ಹೈಕೋರ್ಟ್ ಆದೇಶದಂತೆ ಪುನರ್ವಸತಿ ಕಲ್ಪಿಸಲು ಸಮೀಕ್ಷೆ ಕಾರ್ಯ ಕೈಗೊಳ್ಳಲಾಗಿದೆ.
ನಮ್ಮ ಮೊದಲನೇ ಇಲಾಖೆ
109 ಬ್ಲಾಕ್ಗಳನ್ನು ರಚನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಏನು ಸಾಗುವಳಿ ಮಾಡ್ಕೊಂಡಿದ್ದಾರೆ ಅಂತ ರೈತರುಗಳು ತಮ್ಮ ದಾಖಲಾತಿಗಳನ್ನು ಆ ಸ್ಥಳದಲ್ಲಿ ಹಾಜರಿದ್ದು ದಾಖಲಾತಿಗಳನ್ನು ಪೂರೈಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯೇ ಎಲ್ಲರೂ ಕೂಡ ಇದಕ್ಕೆ ಸಹಕಾರವನ್ನು ನೀಡಬೇಕು ಅಂತೇಳಿ ಹೇಳ್ತಾ ಇದ್ದೀನಿ.